ಇಲ್ಲ ಇಲ್ಲ ಮಾಡ್ಕೊ ಇಲ್ಲಿಂದ.
ಶ್ರೀ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತ ಶ್ರೀ ಶ್ರೀ ಮಾರಮ್ಮ ದೇವಿಯ 4ನೇ ವರ್ಷದ ಕಡೆ ಕಾರ್ತಿಕ ಸಂತರ್ಪಣಾ ಕಾರ್ಯಕ್ರಮ ಈ ರಾಜ್ಯದ ನಡೀತಾ ಇರೋದ್ರಿಂದ ದಯಮಾಡಿ ಯುವಕ ಮಿತ್ರರಿಗೆ ಸರ್ವರಿಗೂ ಹೇಳಿ ಊಟ ಮಾಡಿ.
ಹಿಟ್ಟಿನಹಳ್ಳಿ ಕೊಪ್ಪಲು ಗ್ರಾಮದಲ್ಲಿ ಕಡೆ ಕಾರ್ತಿಕ ಸೋಮವಾರದಂದು ಮಂಗಳವಾರದಂದು ನಮ್ಮ ಮಾರಮ್ಮ ದೇವಿ ದೇವಸ್ಥಾನದ ಹತ್ರ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿರೋದ್ರಿಂದ ಸುಮಾರು 5,000 ಜನಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿರೋದು. ಭಕ್ತಾದಿಗಳು ಎಲ್ಲರೂ ಸಹ ಸಹಕರಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಿದ್ದಾರೆ. ಅವ್ರಿಗೆಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ ಊರಿನ ಮುಖಂಡನಾಗಿ ನಾನು. ಆದ್ದರಿಂದ ತಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ ಅಂತಂತ.
ಶ್ರೀ ಶ್ರೀ ಮಾರಮ್ಮನ ಕೃಪಾ ಕಟಾಕ್ಷದಿಂದ ಇವತ್ತು ಕಡೆ ಕಾರ್ತಿಕೆ ಆಗಿರೋದ್ರಿಂದ ಹಿಟ್ನಳ್ಳಿ ಕೊಪ್ಪಲು ಗ್ರಾಮದಲ್ಲಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಅದರಿಂದ ಹಿಟ್ನಳ್ಳಿ ಕೊಪ್ಪಲು ಗ್ರಾಮದಲ್ಲಿ ಅನ್ನ ಪ್ರಸಾದ ಕಾರ್ಯಕ್ರಮ ನಡೀತಾ ಇದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರಸಾದವನ್ನು ಸ್ವೀಕರಿಸಬೇಕಾಗೆಂದು ತಮ್ಮಲ್ಲಿ ಮನವಿ.
ಅದೇ ರೀತಿ ಮಾರಮ್ಮ ದೇವಿಗೆ 4ನೇ ವರ್ಷದ ಪ್ರಯುಕ್ತ ನಡೀತಾ ಇದೆ. ನಮ್ಮ ಯುವಕ ಮಿತ್ರರು ಎಲ್ಲ ಸೇರಿ ಒಗ್ಗಟ್ಟಿಂದ ಗ್ರಾಮದಲ್ಲಿ ಮಾರಮ್ಮ ದೇವಿಯ ಈ ಪರನ ಪ್ರತಿ ವರ್ಷ ನೆರವೇರಿಸ್ಬೇಕು ಅಂತ ಎಲ್ಲರೂ ಮಾತನಾಡಿ, ಯಜಮಾನ್ರುಗಳು ಕೂಡ ಅದಕ್ಕೆ ಸಹಕರಿಸಿ, ಇವತ್ತುವರೆಗೂ ಸಂತೃಪ್ತಿಯಿಂದ ಗ್ರಾಮದಲ್ಲಿ ಎಲ್ಲರೂ ಒಗ್ಗಟ್ಟಿಂದ ಈ ಕಾರ್ಯಕ್ರಮವನ್ನು, ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಭಗವಂತ 3ರಿಂದ 4 ಸಾವಿರ ಜನ ಈ ಅನ್ನ ಸಂತರ್ಪಣಾ ಕಾರ್ಯಕ್ರಮದಲ್ಲಿ ಊಟದ ವ್ಯವಸ್ಥೆನ ಮಾಡ್ತಾ ಇದೆ. ಪ್ರತಿ ವರ್ಷ ಅದೇ ರೀತಿ ಸಾರ್ವಜನಿಕರು ಸಹಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ಆ ಭಗವಂತ.